Hi friends, welcome to my channel. ನಾನಿವತ್ತು Challakere ಗೆ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿದ್ದೀನಿ. ಇದು ಥಾರ್ ರೋಡ್ ಅಟ್ಯಾಚ್ ಇರುವಂಥ ಎರಡು ಎಕರೆ ಮಾರುವಂಥ ಜಮೀನು. ಇನ್ನು ಈ ಜಮೀನಲ್ಲಿ ಏನೆಲ್ಲ ಯೂಸ್ ಮಾಡ್ಕೋಬೋದು, ಮಣ್ಣು ಯಾವುದು, ಇಲ್ಲಿ ನೀರಿನ ಸ್ಥಿತಿ ಹೇಗಿದೆ, ಇದರ ಬೆಲೆ ಎಷ್ಟು, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ಮುಂದೆ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಇದು ತಾರ್ ರೋಡ್ ಅಟ್ಯಾಚ್ ಇರುವಂಥ ಎರಡು ಎಕರೆ ಮಾರುವಂಥ ಜಮೀನು. ಇನ್ನು Challakere ಗೆ ಹದಿನಾಲ್ಕು ಕಿಲೋಮೀಟರ್ ಆಗುತ್ತೆ, ಚಿತ್ರದುರ್ಗಕ್ಕೆ ಮೂವತ್ತು ಅರವತ್ತು ಸಾರಿ ನಲವತ್ತ್ನಾಲ್ಕು ಕಿಲೋಮೀಟರ್ ಆಗುತ್ತೆ. ಇನ್ನು ಬೆಂಗಳೂರಿಗೆ ಇನ್ನೂರ ಹದಿನಾಲ್ಕು ಕಿಲೋಮೀಟರ್ ಆಗುತ್ತೆ. ಇದು Challakere ಯಿಂದ ಕಲ್ಯಾಣದುರ್ಗಕ್ಕೆ ಹೋಗುವ ಮಾರ್ಗದಲ್ಲಿ ಬರುವಂಥ ಎರಡು ಎಕರೆ ಮಾರುವಂಥ ಜಮೀನು. ಇನ್ನು ಮೊದಲನೇದಾಗಿ ಈ ಜಾಗದಲ್ಲಿ ನೀರಿನ ಸ್ಥಿತಿ ಹೇಗಿದೆ ಅನ್ನೋದನ್ನು ನೋಡೋದಾದರೆ ಇಲ್ಲಿ ಯಾವುದೇ ರೀತಿ ನೀರಿನದ್ದು ತೊಂದರೆ ಇಲ್ಲ. ಇಲ್ಲಿಗೆ ರಾಣಿಕೆರೆಗೆ ಕೇವಲ ಎರಡರಿಂದ ಮೂರು ಕಿಲೋಮೀಟರ್ ಆಗುತ್ತೆ. ನೀರಿನ ಸಮಸ್ಯೆ ಅಂತೂ ಯಾವುದೇ ರೀತಿ ತೊಂದರೆ ಇಲ್ಲ. ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸೇ, ತುಂಬ ಚೆನ್ನಾಗಿದೆ ಲೊಕೇಶನ್. ನೀವು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಒಂದ್ಸರಿ ಅಕ್ಕಪಕ್ಕದಲ್ಲಿ ವಿಚಾರಿಸಿ ನೀರಿನ ಸ್ಥಿತಿ. ಇಲ್ಲಿ ಯಾವುದೇ ರೀತಿ ನೀರಿನ ಸ್ಥಿತಿ ತೊಂದರೆ ಇಲ್ಲ. ಈ ಜಮೀನಿನ ಹಿಂಭಾಗದಲ್ಲಿ ಬೋರ್ ಕೂಡ ಇದೆ. ಅಂದರೆ ಈ ಜಮೀನಲ್ಲಿ ಇಲ್ಲ, ನಿಮಗೆ ಕ್ಲಾರಿಟಿಯಾಗಿ ಹೇಳ್ತೀನಿ. ಹಿಂದಿನ ಜಮೀನಲ್ಲಿ ಬೋರ್ ಕೂಡ ಇದೆ, ನೀರಾವರಿ ಇದೆ. ಈ ಜಮೀನಲ್ಲಿ ಮಾತ್ರ ಎರಡು ಎಕರೆಯಲ್ಲಿ ಮಾತ್ರ ನೀರಾವರಿ ಇಲ್ಲ, ನೀವು ಮಾಡ್ಕೋಬೇಕು. ಏನು ವಿಲೇಜ್ ಕೂಡ ಸ್ವಲ್ಪ ದೂರ ಆಗುತ್ತೆ. ಏನಾದರೂ ನೀವು ಕೋಳಿ ಫಾರಮ್ ಮಾಡ್ಕೊತೀನಿ ಅಂದರೂ ಕೂಡ ವಿಡ್ತ್ ಚೆನ್ನಾಗಿದೆ, ರೋಡ್ ಪೇಸು ನಿಮಗೆ ಆರಾಮ ಕೋಳಿ ಫಾರಮ್ಗೆ ಅಡ್ಜಸ್ಟ್ಮೆಂಟ್ ಆಗುತ್ತೆ. ಜೊತೆಗೆ ಅಗ್ರಿಕಲ್ಚರ್ ಲ್ಯಾಂಡ್ ಕೂಡ ಮಾಡ್ಕೋಬೋದು. ನೀರಿನ ಸ್ಥಿತಿ ಚೆನ್ನಾಗಿರೋದ್ರಿಂದ ಅಗ್ರಿಕಲ್ಚರ್ ಲ್ಯಾಂಡ್ ಮಾಡ್ಕೋಬೋದು. ಇನ್ನು ಎರಡನೇ ವಿಚಾರ, ಮಣ್ಣು ಬ್ಲ್ಯಾಕ್ ಸಾಯಿಲ್. ನಿಮಗೆ ಆರಂಭದಲ್ಲಿ ಹೇಳ್ಬಿಟ್ಟಿರ್ತೀನಿ, ಬ್ಲ್ಯಾಕ್ ಸಾಯಿಲು ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಈ ಕಡೆ ಗಮನ ಹರಿಸ್ಬೋದು. ಅದರಿಂದನೇ ನಾನು ಆರಂಭದಲ್ಲೇ ಹೇಳಿದೆ, ಕೋಳಿ ಫಾರಮ್ ಎರಡು ಎಕರೆಯಲ್ಲಿ ಕೋಳಿ ಫಾರಮ್ ಮಾಡ್ಕೊತೀನಿ ಅನ್ನೋರು ಆರಾಮಾಗಿ ಮಾಡ್ಕೊಬೋದು, ತುಂಬ ಚೆನ್ನಾಗಿದೆ. ಇನ್ನು ಎಲ್ಲದಕ್ಕಿಂತ ಮುಖ್ಯವಾಗಿ General Property, ಯಾವುದೇ ರೀತಿ ತಂಟೆ ತಕರಾರು ಆ ಥರ ಇದು ಯಾವುದೇ ರೀತಿ ಸಮಸ್ಯೆ ಈ ಜಮೀನಿಗಿಲ್ಲ. ಒಂದು ಎರಡು ಮೂರು ವರ್ಷದಿಂದ ಇದನ್ನು ಉಳುಮೆ ಮಾಡೋದಕ್ಕೆ ಹೋಗಿಲ್ಲ, ಮಾರುವ ಉದ್ದೇಶದಿಂದಲೇ ಈ ರೀತಿ ಬಿಟ್ಕೊಂಡಿದ್ದಾರೆ. ಅದನ್ನು ಹೊರತುಪಡಿಸಿ ಬೇರೆ ಯಾವ ಕಾರಣಗಳು ಕೂಡ ಈ ಜಮೀನಿಗೆ ತೊಂದರೆ ಇಲ್ಲ. ನೀವು ನೀವು ಕೂಡ ನಾನು ಆದಷ್ಟು ಎಲ್ಲವನ್ನೂ ತಿಳ್ಕೊಂಡಿರ್ತೀನಿ, ಆದರೆ ಕೆಲವೊಂದಿಷ್ಟು ಮಾಹಿತಿಗಳು ನಮಗೆ ಕೂಡ ತಿಳಿದೇ ಇರ್ಬೋದು. ಆದ್ದರಿಂದ ನೀವು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಅಕ್ಕಪಕ್ಕದಲ್ಲಿ ವಿಚಾರಿಸಿ, ಈ ಜಮೀನು ಬಗ್ಗೆ ಏನಾದರೂ ತೊಂದರೆ ಇದೆಯಾ, ರೇಟು, ಎಲ್ಲವನ್ನು ಕೂಡ ವಿಚಾರಿಸಿ ಮುಂದಿನ ಹಂತಕ್ಕೆ ಹೋಗೋದು. ಅದನ್ನು ಹೊರತುಪಡಿಸಿ ಈಗ ನಾನು ರೇಟ್ ಕೂಡ ಹೇಳ್ತೀನಿ, ಅದನ್ನು ಫೈನಲೈಸೇಷನ್ ಫೈನಲ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ಓನರ್ ಹೇಳುವ ಮಾತನ್ನು ನಾನು ಹೇಳಿರ್ತೀನಿ. ಅಲ್ಲಿ ನೀವು ಕೂಡ ಅಕ್ಕಪಕ್ಕದಲ್ಲಿ ಬಂದು ವಿಚಾರಿಸಿ ಓನರ್ ಹತ್ರ ನೇರವಾಗಿ ಮಾತುಕತೆಗೆ ಕೂತ್ಕೊಳ್ಳಿ. ಇನ್ನು ಯಾವುದೇ ರೀತಿ ತೊಂದರೆ ಇಲ್ಲ. ಇನ್ನು ಇತ್ತೀಚಿನ ದಿನಗಳಲ್ಲಿ ಕೆಲವು ಕಾಲ್ಸನ್ನು ರಿಸೀವ್ ಮಾಡಿಲ್ಲ, ದಯವಿಟ್ಟು ದಯವಿಟ್ಟು ಕ್ಷಮೆ ಇರಲಿ. ಮುಂದಿನ ದಿನಗಳಲ್ಲಿ ಎಲ್ಲ ಕಾಲ್ಸನ್ನು ರಿಸೀವ್ ಮಾಡ್ತೀನಿ ಅಂತ ಹೇಳ್ತಾ, ಜೊತೆಗೆ ನೀವು ಫೋನ್ ಏನಾದರೂ ರಿಸೀವ್ ಮಾಡಿಲ್ಲ ಅಂದರೆ ನೇರವಾಗಿ M K properties Challakere ಅಂತ ಗೂಗಲಲ್ಲಿ ಸರ್ಚ್ ಮಾಡಿ, ನೇರವಾಗಿ ನಮ್ಮ ಆಫೀಸ್ ಲೊಕೇಶನ್ ನಿಮಗೆ ಸಿಗುತ್ತೆ. ನೇರವಾಗಿ ನಮ್ಮ ಆಫೀಸ್ ಹತ್ರ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ನಿಮಗೆ ಜಮೀನು ತೋರಿಸುವಂಥ ಕೆಲಸ ಮಾಡ್ತೀವಿ. ಹೆಚ್ಚಿನದಾಗಿ ಮಾಹಿತಿ ಕೊಡೋಕೆ ಕೂಡ ನಾವಿಲ್ಲಿ ರೆಡಿ ಇರ್ತೀವಿ ಆಫೀಸಲ್ಲಿ. ಏನು ಈ ಜಮೀನಿನ ಬೆಲೆ ನಿಮಗೆ ಒಂದು ಎಕರೆಗೆ, ನಾನು ಮತ್ತೆ ಹೇಳ್ತಾ ಇದ್ದೀನಿ, ಈ ಜಮೀನಿನ ಒಂದು ಎಕರೆ ಬೆಲೆ ಎಲ್ಲವೂ ಆಗಿದೆ, ಮಣ್ಣು, ಬ್ಲಾಕ್ ಸಾಯಿಲು. ಜೊತೆಗೆ ನೀವಿಲ್ಲಿ ಕೋಳಿ ಫಾರಂ ಮಾಡ್ಕೊಬೋದು, ಅಡಿಕೆ, ತೆಂಗು, ಯಾವುದೇ ಬೆಳೆಯನ್ನು ಇಟ್ಟರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಒಂದು ಎಕರೆ ನಿಮಗೆ ಹದಿನೈದು ಲಕ್ಷ ಹೇಳ್ತಾರೆ, ನೆಗೋಷಿಯಬಲ್ ಆಗುತ್ತೆ. ನೇರವಾಗಿ ಓನರ್ ಇರ್ತಾನೆ, ಬಂದು ನೀವೇ ಮಾತಾಡ್ಬೋದು. ಒಂದು ಎಕರೆ ಹದಿನೈದು ಲಕ್ಷ. ಇನ್ನು ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಶನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.